ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಸೆಕೆಂಡ್ ಪ್ಲೇಸ್ ತಳ್ಳಾಕಿದೀನಿ ಇವತ್ತು ನಾನು ಕಟ್ಟಿರುವ ಇತಿಹಾಸ. ಯಾಕೆ ಅಂದ್ರೆ ನಾನು ನಂಬಿದ್ದೀನಿ, ಇಂಗ್ಲಿಷ್ ಇರೋದೇ ತಪ್ಪು ತಪ್ಪು ಮಾತಾಡಕ್ಕೆ, ಕರೆಕ್ಟ್ ಆಗಿ ಮಾತಾಡಕ್ಕೆ ಕನ್ನಡ ಇದೆ ಅಲ್ವಾ? ಅದಕ್ಕೆ ಇಂಗ್ಲಿಷು ತಪ್ಪು ತಪ್ಪಾಗೆ ಮಾತಾಡ್ಬೇಕು, ಆದ್ರೂ ಮಾತಾಡ್ತಾ ಇರ್ಬೇಕು ಸಮಯ ಸಿಕ್ಕಿದಾಗ. ಯಾಕೆ ನಮ್ಮ ಫೋಕಸ್ ಚಿಕ್ಕ ವಯಸ್ಸಿಂದ ಸಮಸ್ಯೆ ಏನಾಗಿದೆ ಗೊತ್ತಾ? ನಾವ್ A for apple, B for bat, C for cat, D for dog ಅಂತ ಕಲ್ತಿದೀವಿ. ನನ್ಗನ್ಸುತ್ತೆ ಇಪ್ಪತ್ತಾರು ಅಕ್ಷರಕ್ಕೆ ಇಪ್ಪತ್ತಾರು ಆಲ್ಫಾಬೆಟ್ಸ್ಗೆ ಇಪ್ಪತ್ತಾರು ಅರ್ಥ ಕೊಟ್ರು. ಅದ್ರ ಬದಲು A for apple, B for ಬಡ ಆಪಲ್, ಸಿ ಫಾರ್ ಚೋಟ ಆಪಲ್, ಡಿ ಫಾರ್ ದೊಡ್ಡ ಆಪಲ್ ಅಂತ ಒಂದ್ರ ಮೇಲೆನೆ ಏಕಾಗ್ರತೆ ಕೂರಿಸಿದ್ದಿದ್ರೆ ನಮ್ ಕಾನ್ಸಂಟ್ರೇಷನ್ ಇನ್ನೂ ಚಂದ ಇರೋದು. ನನ್ಗೊಂದು ಆಸೆ ಇದೆ, ನೀವು ಚೆನ್ನಾಗಿ ಓದಿ ಡಾಕ್ಟರ್ಸು ಇಂಜಿನಿಯರ್ಸು ದೊಡ್ಡ ದೊಡ್ಡ ಸಂಸ್ಥೆಗಳು ಕಟ್ಟಿ ಅಮೆರಿಕಾಗ ಹೋಗ್ಬಾರ್ದು. ಡಾಕ್ಟರ್ಸು ಇಂಜಿನಿಯರ್ಸು ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಕಟ್ಟಿ ನಮ್ಮೂರುಗಳಲ್ಲಿ ಕಂಪನಿ ಕಟ್ಟಿದ್ರೆ ಅಮೆರಿಕ ಹುಡುಗರನ್ನ ಈ ಗಲ್ಲಿಗೆ ಇಳಿಸ್ಬೇಕು. ನಾವು ಹೋಗಿ ಆ ಸ್ಟ್ರೀಟ್ ಅಲ್ಲ ಬರುತ್ತೆ, ಆ ದಿನ ಬರುತ್ತೆ. That day will come. If you want to live greatly, you should risk greatly. ಯತ್ ಭಾವಂ ತತ್ ಭವತಿ. ನೀನ್ ಹೆಂಗ್ ಯೋಚಿಸ್ತೀಯೋ ಹಂಗೆ ಆಗ್ತೀಯ. ಬಹಳಷ್ಟು ಜನ ಕೇಳ್ತಾರೆ, ಸರ್ ಸಕ್ಸಸ್ ಆಗ್ಬೇಕು ಅಂದ್ರೆ ದೊಡ್ಡವ್ರು ಹೇಳ್ಕೊಡ್ತಾರಲ್ಲ, ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ, ಮನಸ್ಸು ಮಾಡಕ್ಕೆ ಆಗಲ್ವೇ? ಮತ್ತೆ ನಾವು ತುಂಬಾ ಓವರ್ ಆಗಿ ಥಿಂಕ್ ಮಾಡ್ತೀವಿ. ಈಗ ಪಿ ಸಿ ಎಂ ಬಿ ಸೇರಿರ್ತೀಯ, ಎಂ ಬಿ ಬಿ ಎಸ್ ಆಗ್ಲಿಲ್ಲ ಅಂದ್ರೆ ಇಂಜಿನಿಯರ್, ಅದಾಗ್ಲಿಲ್ಲ ಅಂದ್ರೆ ಬಿ ಎಸ್, ಅದಾಗ್ಲಿಲ್ಲ ಅಂದ್ರೆ ಇನ್ನೊಂದು ಕೋರ್ಸು. ಈಗೆಲ್ಲ ಥಿಂಕ್ ಮಾಡಬಾರ್ದು. ಒಬ್ಬ ಬಸ್ಸಲ್ಲಿ ಎರಡು ಟಿಕೆಟ್ ತಗೊಂಡಂತೆ, ಕಂಡಕ್ಟರ್ ಕೇಳದಂತೆ, ಓಯ್ ಯಾಕೋ ಎರಡು ಟಿಕೆಟ್ ಅಂದ್ರೆ ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದಿರ್ಲಿ ಅಂತ. ಅವ ಕಂಡಕ್ಟರ್ ಕೇಳಿದ್ರಂತೆ, ಎರಡು ಕಳೆದೋದ್ರೆ ಏನ್ ಮಾಡ್ತೀನಿ ಅಂದ್ರೆ ಬಸ್ ಪಾಸ್ ಇದೆ ಗೊತ್ತಾ. ಜಾಸ್ತಿ ಓವರ್ ಆಗಿ ಥಿಂಕ್ ಮಾಡಬಾರ್ದು, ಓವರ್ ಆಗಿ ಥಿಂಕ್ ಮಾಡಬಾರ್ದು. Be positive. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡು ಖಾಲಿ ಜೇಬಲ್ಲಿ ಬೆಂಗಳೂರಿಗೆ ಬಂದು ನೀಟ್ ಕೋಚಿಂಗ್ ಅಂದ್ರೆ ರಾಜಸ್ಥಾನ, ಆಂಧ್ರ ಪ್ರದೇಶ ಅವರೇ ಸಕ್ಸಸ್ ಆಗಿರೋ ಫೀಲ್ಡ್ ಅಲ್ಲಿ ಬರೀ ಜೇಬಲ್ಲಿ ಬೆಂಗಳೂರಿಗೆ ಬಂದು ಮುನ್ನೂರು ಕೋಟಿಯ ಎಂಪೈರ್ನ ಕಟ್ಟಿದವನು ನಾನು. ಸಾಧ್ಯ ಆಗಿದ್ದು ಹೇಗೆ ಗೊತ್ತಾ? ಬಿಲೀಫ್ ಸಿಸ್ಟಮ್, ನಂಬೇಕಷ್ಟೇ. ಸೋತ್ರು ಧೈರ್ಯವಾಗಿ ಸೋತೋಗ್ಬಿಡ್ಬೇಕು, ನಾನು ಹೇಳೋದಷ್ಟೇ ಮಗ. Be confident.